ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಗೌರ್ನಮೆಂಟ್ ಕಡೆಯಿಂದ ಮತ್ತಷ್ಟು ಉಚಿತವಾಗಿ ಒಂದು ಕಿಟ್ ಬಂದಿದೆ, ಒಂದಷ್ಟು ಐಟಮ್ಗಳು ಬಂದಿದೆ. ಇದು ಕೂಡ ಗೌರ್ನಮೆಂಟಿಂದ ಫ್ರೀಯಾಗಿ ಬಂದಿರುವಂತಹ ಕಿಟ್ಟೇನೆ, ಇದು ಕೂಡ ಗೌರ್ನಮೆಂಟಿಂದ ಫ್ರೀಯಾಗಿ ಬಂದಿರುವಂತಹ ಕಿಟ್ಟೇನೆ. ಏನೇನು ಐಟಮ್ ಇದೆ ಅಂತ ನಾನು ತೋರಿಸ್ತೀನಿ. ನೀವು ಕೂಡ ಅವಶ್ಯಕತೆ ಇರೋರು ಇದನ್ನೆಲ್ಲ ಹೇಗೆ ತಗೋಬೇಕು ಏನು ಅಂತ ಅಂದ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಮೊದಲನೇದಾಗಿ ಈಗ ಮೊನ್ನೆ ಕೊಟ್ಟಿರುವಂತಹ ಕಿಟ್ಟಲ್ಲಿ ಏನೇನಿದೆ ಅಂತ ಅಂದ್ಬಿಟ್ಟು ತಿಳಿಸ್ತೀನಿ ನೋಡಿ. ನಾನು ಹೇಳ್ತಾ ಇರ್ತೀನಿ, ಸರ್ಕಾರದಿಂದ ಸಾಕಷ್ಟು ಫೆಸಿಲಿಟಿ ಇದೆ, ಇದನ್ನ ಯೂಸ್ ಮಾಡ್ಕೊಳ್ಳಿ ಅಂತ. ಕೆಲವರು ನಮಗೆಲ್ಲ ಎಲ್ಲಿ ಸಿಗುತ್ತೆ ಅಂತಾರೆ, ಕೆಲವರು ಯೂಸ್ ಮಾಡ್ಕೊಂಡವರು ಇದ್ದಾರೆ. ಆ ರೀತಿಯಾಗಿ ಯೂಸ್ ಮಾಡ್ಕೊಂಡವರ ಕಿಟ್ಟೇನೆ ಇದು. ಇಲ್ಲಿ ನೋಡಿ, ಒಂದು ಏಪ್ರಾನ್, ಆ್ಯಕ್ಚುಲಿ ಏಪ್ರಾನ್ ಕೆಲಸ ಮಾಡುವಾಗ ಹಾಕೋತಾರಲ್ಲ ಆ ರೀತಿಯಾದಂತಹ ಇಲ್ಲೊಂದು ಏಪ್ರಾನ್ ಕೊಟ್ಟಿದ್ದಾರೆ. ಇಲ್ಲೇ ಇಡ್ತೀನಿ, ಎರಡು ಕೊಟ್ಟಿದ್ದಾರೆ ಸೇಮ್ ಏಪ್ರಾನ್. ಹೊಸದು ನಿಮ್ಮ ಮುಂದೆನೇ ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ ನಾನು ನೋಡಿ. ಇದು ಕೂಡ ಒಂದು ಏಪ್ರಾನು, ಎರಡು ಏಪ್ರಾನ್ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ. ಸ್ವಲ್ಪ ಏನೋ ಒಂಥರ ಧೂಳು ಧೂಳು ಅಂತ ಅನಿಸುತ್ತೆ. ಇನ್ನು ಅದು ಬಿಟ್ಟರೆ ಒಂದು ಹೆಡ್ಫೋನ್ಸ್ ಥರ ಕಾಣ್ತಾ ಇದೆ ನಿಮಗೆ, ಏನು ಅಂತ ತಿಳಿಸ್ತೀನಿ. ಹಂಗೆ ಹರಿದ್ಬಿಡ್ತೀನಿ. ಇಲ್ಲ ಇಲ್ಲ, ಓಪನ್ ಇಲ್ಲಿ ನಿಮಗೆ ಕಾಣ್ತಾ ಇದೆ ಅಲ್ಲ ಹೆಡ್ಫೋನ್ಸ್ ಥರ. ಆ್ಯಕ್ಚುಲಿ ಇದು ಹೆಡ್ಫೋನ್ಸ್ ಅಲ್ಲ, ಇದು ಇದು ಸೌಂಡ್ ಕೇಳಬಾರ್ದು ಅಂತ ಅಂದ್ಬಿಟ್ಟು ಹಾಕ್ಕೊಳ್ಳೋ ಅಂಥದ್ದು. ಆ್ಯಕ್ಚುಲಿ ಈ ಥರನ ನಾನು ನಾನು ಬೆಂಗಳೂರಲ್ಲಿ ಬಿ ಎಲ್ ಅಲ್ಲಿ ಕೆಲಸ ಮಾಡುವಾಗ ಒಂದು ನಮ್ಮ ಒಂದು ಏನು ರೆಡಾರ್ ಯೂನಿಟ್ನ ಥರ್ಮ ಇದು ಟೆಸ್ಟಿಗೆ ಹಾಕ್ತಾಯಿದ್ವಿ, ವೈಬ್ರೇಷನ್ ಟೆಸ್ಟ್ಗೆ. ಆಗ ವೈಬ್ರೇಷನ್ ಟೆಸ್ಟ್ಗೆ ಹಾಕುವಾಗ ಸೌಂಡ್ ನಮಗೆ ಜಾಸ್ತಿ ಹಾನಿಯಾಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿಯಾದಂತಹ ಒಂದು ಹೆಡ್ಫೋನ್ಸ್ ರೀತಿಯಾದಂತಹ ಒಂದು ಐಟಮನ್ನು ಕೊಡ್ತಾಯಿದ್ರು. ಸೊ ಇವಾಗ ಸರ್ಕಾರದ ಕಡೆಯಿಂದನೂ ಕೂಡ ಇದನ್ನು ಉಚಿತವಾಗಿ ಕೊಟ್ಟಿದ್ದಾರೆ. ಇನ್ನು ಇದನ್ನು ಬಿಟ್ಟರೆ ಸಾಕಷ್ಟು ಐಟಮ್ ಇದೆ. ಒಂದು ಕನ್ನಡಕವನ್ನು ಕೂಡ ಫ್ರೀಯಾಗಿ ಕೊಟ್ಟಿದ್ದಾರೆ, ಗ್ಲಾಸು, ಒಂದು ಗ್ಲಾಸನ್ನು ಕೂಡ ಫ್ರೀಯಾಗಿ ಕೊಟ್ಟಿದ್ದಾರೆ. ಒಂದು ನಿಮಿಷ,
ಅದೇನಕ್ಕೆ ಯೂಸ್ ಹೇಳು?
ಏನಪ್ಪ ಹೇಳ್ತೀನಿ.
ಯೂಸ್.
ಫಸ್ಟ್ ಏನೇನು ಕೊಟ್ಟಿದ್ದಾರೆ ಎಲ್ಲನೂ ಕೂಡ ಅನ್ಬಾಕ್ಸ್ ಮಾಡಿಬಿಡೋಣ, ಆಮೇಲೆ ಏನೇನಕ್ಕೆ ಯೂಸ್ ಅಂತ ಹೇಳ್ತೀನಿ. ಒಂದು ಒಂದು ಜೊತೆ ಬೂಟ್ಸನ್ನು ಕೂಡ ಕೊಟ್ಟಿದ್ದಾರೆ. ನೋಡಿ, ನೀವೇನು ನೋಡ್ತಾ ಇದ್ದೀರೋ ಇದು ಹೊಸ ಬೂಟ್ಸು. ಒಂದು ಜೊತೆ ಬೂಟ್ಸನ್ನು ಕೂಡ ಹಿಂಗೆ ಒಂದು ಜೊತೆ ಹೊಸ ಬೂಟ್ಸ್ ಕೊಟ್ಟಿದ್ದಾರೆ. ಇನ್ನು ಇದನ್ನು ಬಿಟ್ಟರೆ ಹ್ಯಾಂಡ್ ಗ್ಲೌಸನ್ನು ಕೊಟ್ಟಿದ್ದಾರೆ. ಓಪನ್ ಮಾಡ್ತೀನಿ ರೀ. ಕೆಳಗಡೆ ಏನೋ ಬೀಳ್ತು ಕೂಡ ಸಿಲಿಕಾನ್ ಬಿಡು, ಅದೇನು ಬೇಡ ಬಿಡು, ಬೇಡ ಬಿಡಪ್ಪ. ನೋಡಿ, ಹ್ಯಾಂಡ್ ಗ್ಲೌಸನ್ನು ಕೂಡ ಫ್ರೀಯಾಗಿ ಕೊಟ್ಟಿದ್ದಾರೆ.
ಇದೆಲ್ಲ ಏನಕ್ಕೆ ಕೊಟ್ಟಿದ್ದಾರೆ, ಏನಕ್ಕೆ ಯೂಸ್ ಆಗುತ್ತೆ ಅಂತ ನಿಮಗೆ ಕಾಡ್ತಾ ಇರ್ಬೋದು, ಕ್ವಶನ್ಗಳು ಬರ್ತಾ ಇರ್ಬೋದು. ಹೇಳ್ತೀನಿ ಫಸ್ಟ್ ಏನೇನು ಕೊಟ್ಟಿದ್ದಾರೆ ಎಲ್ಲವನ್ನು ಕೂಡ ಅನ್ಬಾಕ್ಸ್ ಮಾಡಿಬಿಟ್ಟು ಆಮೇಲೆ ನಿಮಗೆ ತಿಳಿಸ್ತೀನಿ. ಒಂದು ಜೊತೆ ಗ್ಲೌಸನ್ನು ಕೊಟ್ಟಿದ್ದಾರೆ. ಇನ್ನು ಇದನ್ನು ಬಿಟ್ಟರೆ ಒಂದು ಹೆಲ್ಮೆಟನ್ನು ಕೊಟ್ಟಿದ್ದಾರೆ. ಇದನ್ನು ನೋಡಿದಾಗ ಒಂದು ಐಡಿಯಾ ಬಂದಿರ್ಬೋದು ನಿಮಗೆ, ಏನಕ್ಕೆ ಕೊಡ್ತಾ ಇದ್ದಾರೆ, ಏನಕ್ಕೆ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಒಂದು ಹೆಲ್ಮೆಟನ್ನು ಕೊಟ್ಟಿದ್ದಾರೆ. ಇವಾಗ ಹೇಳ್ತೀನಿ ನಿಮಗೆ ಏನನ್ನ ಕೊಟ್ಟಿದ್ದಾರೆ ಅಂತ, ಏನಕ್ಕೆ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು, ಯಾರಿಗೆಲ್ಲ ಕೊಡ್ತಾರೆ ಅಂತ ಅಂದ್ಬಿಟ್ಟು ಕೂಡ ತಿಳಿಸ್ತೀನಿ. ಇದು ಒಂದು ಸರ್ಕಾರದ ಕಡೆಯಿಂದ ಲೇಬರ್ ಕಾರ್ಡ್ ಇರುವಂತಹ ವ್ಯಕ್ತಿಗಳಿಗೆ ಕೊಡ್ತಾ ಇರುವಂತಹ ಕಿಟ್ ಇದು. ಏನಕ್ಕೆ ಕೊಡ್ತಾ ಇದ್ದಾರೆ ಅಂತಂದರೆ, ಲೇಬರ್ ಕಾರ್ಡನ್ನು ಮಾಡಿಸಿರುವಂತಹ ಎಲ್ರಿಗೂ ಕೂಡ ಅವರು ಅವರ ಕೆಲಸಕ್ಕೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಅವರ ಕೆಲಸಕ್ಕೆ ಸಂಬಂಧಪಟ್ಟಂತಹ ಐಟಮ್ಗಳು ಏನೇನಿದೆ ಅದೆಲ್ಲವನ್ನು ಕೂಡ ಕೊಡ್ತಾ ಇದ್ದಾರೆ, ಫ್ರೀಯಾಗಿ ಕೊಡ್ತಾ ಇದ್ದಾರೆ. ನೀವು ಕೂಡ ಇಸ್ಕೊಬೋದು. ನಿಮಗೆ ಲೇಬರ್ ಕಾರ್ಡ್ ಇಲ್ಲ ಅಂದರೆ ಲೇಬರ್ ಕಾರ್ಡನ್ನು ಮಾಡಿಸ್ಕೊಳ್ಳೋದನ್ನು ಕೂಡ ನಾನು ಈ ಹಿಂದೆ ಎರಡು ಮೂರು ವೀಡಿಯೋದಲ್ಲಿ ತಿಳಿಸಿದ್ದೀನಿ. ಇಲ್ಲೂ ಕೂಡ ಒಂದು ವೀಡಿಯೋದಲ್ಲಿ ಹಾಕ್ತೀನಿ ನಿಮಗೆ. ಆವಾಗ ನೀವು ಅದನ್ನು ಆ ವಿಡಿಯೋನ ನೋಡಿದ್ರೆ ಸಾಕು ನಿಮಗೆ ಅದರಿಂದ ಏನೇನೆಲ್ಲ ಬೆನಿಫಿಟ್ ಈ ಥರ ಕಿಟ್ ಕೊಡೋದು ಅಂತಲ್ಲ. ಮದುವೆ ಆದರೆ ಅರವತ್ತು ಸಾವಿರ ರೂಪಾಯಿ ದುಡ್ಡನ್ನು ಕೂಡ ಕೊಡ್ತಾರೆ. ಅರವತ್ತು ಸಾವಿರ ರೂಪಾಯಿ ಅಲ್ಲಪ್ಪ, ಅರವತ್ತು ಸಾವಿರ ರೂಪಾಯಿ ದುಡ್ಡು ಆಲ್ರೆಡಿ ತೊಗೊಂಡು ಇದ್ದೀವಿ ಕೂಡ. ಆ ರೀತಿಯಾಗಿ ಏನು ಮೇಡಮ್ ಎಲ್ಲ ನೀವೇ ತಗೋತೀರಾ ಅಂತ ಅಂದ್ಬಿಡಿ, ನಾನಲ್ಲ, ಅದಕ್ಕೆ ಸಂಬಂಧಪಟ್ಟಂಥವ್ರು ತಗೊಂಡಿದ್ದಾರೆ. ಸೊ ಅರವತ್ತು ಸಾವಿರ ರೂಪಾಯಿ ದುಡ್ಡು ಸಿಗುತ್ತೆ. ಪ್ರತಿ ವರ್ಷ ಸ್ಕಾಲರ್ಶಿಪ್ಪು ಸಿಗುತ್ತೆ ಮಕ್ಕಳಿಗೆ, ಅಂದರೆ ಲೇಬರ್ ಕಾರ್ಡ್ ಇರುವಂತಹ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೂಡ ಸಿಗುತ್ತೆ. ಈ ಮತ್ತು ಮಕ್ಕಳಿಗೆ ಕಿಟ್ಗಳನ್ನು ಕೂಡ ಕೊಡ್ತಾ ಇರ್ತಾರೆ, ಪೆನ್ಸಿಲು, ಪುಸ್ತಕ, ಅದು ಇದು ಅಂದ್ಕೊಂಡು. ಈ ರೀತಿ ಸಾಕಷ್ಟು ಬೆನಿಫಿಟ್ಸ್ ಇದೆ. ನೀವು ಕೂಡ ಲೇಬರ್ ಕಾರ್ಡನ್ನು ಮಾಡಿಸ್ಕೊಳ್ಳಿ. ಲೇಬರ್ ಕಾರ್ಡನ್ನು ಮಾಡಿಸ್ಕೊಳ್ಳೋದು ಹೇಗೆ ಮತ್ತು ಅದನ್ನು ತಗೊಂಡ್ರೆ ಏನೇನೆಲ್ಲ ಬೆನಿಫಿಟ್ಸ್ ಸಿಗುತ್ತೆ ಪ್ರತಿಯೊಂದನ್ನು ಕೂಡ. ಅದು ಪೆನ್ಷನ್ ಕೂಡ ಬರುತ್ತೆ ಅಲ್ಲಪ್ಪ, ಪೆನ್ಷನ್ ಕೂಡ ಅರವತ್ತು ವರ್ಷ ಆದಮೇಲೆ ಸರ್ಕಾರದ ಕಡೆಯಿಂದನೇ ಪೆನ್ಷನ್ ಕೂಡ ಬರ್ತಾ ಹೋಗುತ್ತೆ ಫ್ರೀಯಾಗಿ. ಅದಕ್ಕೆ ಏನು ದುಡ್ಡು ದುಡ್ಡು ಕಟ್ಟಬೇಕಾಗಿಲ್ಲ. ಸೊ ನೀವು ಕೂಡ ಹೇಗೆ ಮಾಡಿಸ್ಕೊಳ್ಳೋದು, ಏನೇನೆಲ್ಲ ಬೆನಿಫಿಟ್ಸ್ ಸಿಗುತ್ತೆ ಅಂದ್ಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಒಂದು ವಿಡಿಯೋ ಲಿಂಕ್ ಹಾಕಿರ್ತೀನಿ. ತುಂಬ ಒಂದು ವರ್ಷ ಆಯಿತು ಅನಿಸುತ್ತೆ, ಇಲ್ಲ ಒಂದು ಆರೇಳು ಒಂದು ಎಂಟು ತಿಂಗಳು ಆಗಿರಬೇಕು ಆ ವಿಡಿಯೋ ಮಾಡಿ. ಆ ಒಂದು ವಿಡಿಯೋನ ನೋಡಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನಿಮಗೆ ನೀಟಾಗಿ ಕ್ಲಿಯರ್ ಕಟ್ ಐಡಿಯಾ ಬರುತ್ತೆ. ಆಗ ನೀವು ಕೂಡ ಹತ್ತಿರದಲ್ಲಿರುವಂತಹ ಲೇಬರ್ ಆಫೀಸ್ಗೆ ಹೋಗಿ ಲೇಬರ್ ಕಾರ್ಡನ್ನು ಮಾಡಿಸ್ಕೋಬೋದಾಗಿದೆ. ಇನ್ನು ಇದಿಷ್ಟೇ ಅಲ್ಲ, ಇದನ್ನೆಲ್ಲ ತಿಳಿಸ್ತೀನಿ. ಇದಕ್ಕಿಂತ ಮುಂಚೆ ಈಗ ಜಸ್ಟ್ ಒಂದು ಆರು ತಿಂಗಳು ಅಥವಾ ನಾಲ್ಕು ತಿಂಗಳಾಗಿರ್ಬೋದು, ಆಗಿದೆ ಒಂದು ಆರು ತಿಂಗಳು ಮುಂಚೆ ಇದನ್ನು ಕೂಡ ಗೌರ್ನಮೆಂಟ್ ಅವರೇ ಕೊಟ್ಟಿರುವಂಥದ್ದು. ತೆಗಿಯಪ್ಪ ನೋಡಿ, ಏನೋ ಸೂಟ್ ಕೇಸ್ ಕೊಟ್ಟಿದ್ದಾರೆ, ಸೂಟ್ ಕೇಸ್ ತುಂಬ ದುಡ್ಡು ಕೊಟ್ಟಿದ್ದಾರೆ ಅಂತ ಅನ್ಕೋಬೇಡಿ. ಇದು ಬಂದು ಎಲೆಕ್ಟ್ರಿಷಿಯನ್ ಕೊಟ್ಟಿರುವಂಥದ್ದು. ಎಲೆಕ್ಟ್ರಿಕ್ ಐಟಮ್ಗಳೆಲ್ಲವೂ ಕೂಡ ಇದರಲ್ಲಿದೆ. ಇದೆಲ್ಲವೂ ಕೂಡ ಆಲ್ಮೋಸ್ಟ್ ಒಂದು ಐದಾರು ಸಾವಿರ ರೂಪಾಯಿ ಬೆಲೆ ಬಾಳುವಂತಹ ಐಟಮ್ಗಳಾಗಿರುತ್ತೆ. ಆ ಬ್ಯಾಗಲ್ಲಿ ಇನ್ನೇನಿದೆಯಪ್ಪ ಇದರ ಜೊತೆಗೆ ಅದು ತಿಳಿಸ್ತೀನಿ ಅಲ್ಲಿ ಏನು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಸುತ್ತಿಗೆನೂ ಕೊಟ್ಟಿದ್ರು. ಇದ್ರ ಬಗ್ಗೆ ಆಲ್ರೆಡಿ ನಾನು ಹಿಂದೆ ವೀಡಿಯೋ ಮಾಡಿದ್ದೆ. ಒಂದು ಸೆಕೆಂಡ್, ಇದು ಜಾರ್ಕೊಂತ ಇದೆ, ಕರೆಕ್ಟಾಗಿ ಹಾಕೊಂಡ್ಬಿಡ್ತೀನಿ.
ಇದ್ರ ಬಗ್ಗೆ ನಾನು ವಿಡಿಯೋ ಕೂಡ ಮಾಡಿದ್ದೆ, ಅವಾಗ ಕೊಡ್ತಾ ಇದ್ದಾರೆ ಹೋಗಿ ತಗೊಳ್ಳಿ ಅಂತ ಅಂದ್ಬಿಟ್ಟು ಒಂದು ಮಲ್ಟಿಮೀಟ್ರನ್ನು ಕೂಡ ಕೊಟ್ಟಿದ್ದರು. ಜೊತೆಗೆ ಇದು ಸ್ಕ್ರೂ ಡ್ರೈವರನ್ನು ಕೂಡ ಕೊಟ್ಟಿದ್ದರು. ನೋಡಿ, ಸಾಕಷ್ಟು ಐಟಮ್ಗಳನ್ನೆಲ್ಲ ಕೂಡ ಈ ಡ್ರಿಲ್ಲಿಂಗ್ ಮಿಷಿನ್ಗೆ ಹೆಲ್ಪ್ ಆಗುವಂಥದ್ದು, ಸ್ಕ್ರೂ ಡ್ರೈವರ್ಗಳು ಇವೆಲ್ಲವೂ ಕೂಡ ಫ್ರೀಯಾಗಿ ಸಿಕ್ಕಿರುವಂಥದ್ದು. ಯಾವುದೇ ರೀತಿ ಒಂದು ರೂಪಾಯಿ ಹಣವನ್ನು ಕೂಡ ಕೊಟ್ಟಿದ್ರು ಕೊಟ್ಟಿಲ್ಲ. ಅಥವಾ ಲಂಚ ಕೊಡಬೇಕು ಅದು ಇದು ಇದನ್ನು ಕೊಡಲಿಕ್ಕೆ ಆ ಥರ ಎಲ್ಲ ಏನೂ ಇಲ್ಲ. ಲೇಬರ್ ಕಾರ್ಡ್ ಇದ್ದರೆ ಸಾಕು, ನಿಮಗೆಲ್ಲವೂ ಕೂಡ ಈ ಥರ ಐಟಮ್ಗಳನ್ನು ಫ್ರೀಯಾಗಿ ಕೊಡ್ತಾರೆ. ಇದೊಂದೇ ಅಂತಲ್ಲ, ನಿಮ್ಮ ನಿಮ್ಮ ಕೆಲಸಕ್ಕೆ ಸಂಬಂಧಪಟ್ಟಂತಹ ಐಟಮ್ ಕೊಡ್ತಾರೆ. ಒಂದು ಇನ್ಸುಲೇಷನ್ ಟೇಪು, ಒಂದು ಮೆಷರಿಂಗ್ ಸ್ಕೇಲ್ ಥರ, ಇದು ಗೋಡೆ ಡ್ರಿಲ್ ಮಾಡಿದಾಗ ಎಷ್ಟಾಗಿದೆ ಏನು ಅಂತ ಅಂದ್ಬಿಟ್ಟು ಚೆಕ್ ಮಾಡ್ಕೊಳ್ಳೋಕ್ಕೆಲ್ಲ ಕೊಟ್ಟಿದ್ದಾರೆ. ಇದರ ಜೊತೆಗೆ ಇದು ತಗೋಪ್ಪ, ಇದರ ಜೊತೆಗೆ ಒಂದು ಡ್ರಿಲ್ಲಿಂಗ್ ಮಿಷಿನನ್ನು ಕೂಡ ಕೊಟ್ಟಿದ್ದಾರೆ. ಇದೇ ಆಲ್ಮೋಸ್ಟು ಒಂದು ಮೂರು ಸಾವಿರ ರೂಪಾಯಿವರೆಗೂ ಕೂಡ ಆಗುತ್ತೆ. ಎಲ್ಲ ಬಿತ್ಕೊಂತು, ಟೇಬಲ್ ಚಿಕ್ಕದು, ಡ್ರಿಲ್ಲಿಂಗ್ ಮಿಷಿನನ್ನು ಕೂಡ ಫ್ರೀಯಾಗಿ ಕೊಟ್ಟಿದ್ದರು. ಸೊ ಇವಾಗ ಈಗ ಮೊನ್ಮೊನ್ನೆಯಿಂದ ಈ ಒಂದು ಕಿಟ್ಟನ್ನು ಕೊಡ್ತಾ ಇದ್ದಾರೆ. ಒಂದು ಸೆಕೆಂಡ್, ಇದನ್ನು ಆ ಕಡೆ ಇಟ್ಕೊಡಪ್ಪ, ಇರಲಿ ಬಿಡಿ, ಏನು ತೊಂದರೆ ಇಲ್ಲ. ಸೊ ಈ ಏಪ್ರಾನ್ ಏನಕ್ಕೆ ಕೊಟ್ಟಿದ್ದಾರೆ ಅಂತಂದರೆ, ಕೆಲಸ ಮಾಡುವಂತಹ ಸಮಯದಲ್ಲಿ ವ್ಯಕ್ತಿಗಳಲ್ಲಿ ಇರುವಿಕೆಗೆ ಒಂದು ಇರುವಿಕೆ ಕಾಣೋದಕ್ಕೋಸ್ಕರ ಈ ಒಂದು ಏಪ್ರಾನ್ಗಳನ್ನು ಹಾಕೋತಾರೆ. ಈ ರೋಡ್ ಸೈಡ್ ಕೆಲಸ ಮಾಡೋರು ಕೂಡ ಏಪ್ರಾನ್ ಹಾಕೋತಾರಲ್ಲ, ಅಂದರೆ ವೆಹಿಕಲ್ಸ್ ಬರೋದಾಗಿರ್ಬೋದು ಹೋಗೋದಾಗಿರ್ಬೋದು ಅಂಥ ಟೈಮ್ನಲ್ಲಿ ಸ್ವಲ್ಪ ಗುರುತಿಗೆ ಸಿಗಲಿ ಅನ್ನೋ ಕಾರಣಕ್ಕೋಸ್ಕರ ಏಪ್ರಾನ್ಗಳನ್ನು ಕೊಡ್ತಾರೆ. ಇನ್ನು ಇದು ಇದ್ರ ಜೊತೆಗೆ ಒಂದು ಗ್ಲಾಸನ್ನು ಕೊಟ್ಟಿದ್ದಾರೆ. ಇದೇನಕ್ಕೆ ಕೊಟ್ಟಿದ್ದಾರೆ ಅಂದರೆ, ಇದೆಲ್ಲವೂ ಕೂಡ ಎಲೆಕ್ಟ್ರಿಷಿಯನ್ಗೆ ಕೊಟ್ಟಿರುವಂತಹ ಒಂದು ಕಿಟ್ಟಾಗಿರುತ್ತೆ. ಎಲೆಕ್ಟ್ರಿಷಿಯನ್ ಕೆಲಸ ಮಾಡುವಂತಹ ಸಮಯದಲ್ಲಿ ಕಣ್ಣಿಗೆ ಏನು ಕಿಡಿಗಳು ಬೀಳಬಾರ್ದು ಅಥವಾ ಗೋಡೆ ಡ್ರಿಲ್ ಮಾಡಬೇಕಾದ್ರೆ ಧೂಳು ಬೀಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ಒಂದು ಗ್ಲಾಸನ್ನು ಕೂಡ ಕೊಟ್ಟಿದ್ದಾರೆ. ಇದು ಬಿಟ್ಟರೆ ಇನ್ನು ಕರೆಂಟ್ ಶಾಕ್ ಎಲ್ಲ ಹೊಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಹ್ಯಾಂಡ್ ಗ್ಲೌಸನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ಡ್ರಿಲ್ ಮಾಡುವಂತಹ ಸಮಯದಲ್ಲಿ ಶಬ್ದಕ್ಕೆ ಕಿವಿ ಹಾಳಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿಯಾದಂತಹ ಏನೋ ಹೇಳ್ತಾರೆ. ಆ್ಯಕ್ಚುಲಿ ಸರಿಯಾದ ವರ್ಡ್ ನನಗೆ ಗೊತ್ತಿಲ್ಲ, ಕನ್ನಡದಲ್ಲಿ ಹೇಳಬೇಕು ಅಂದರೆ ಶಬ್ದ ನಿರೋಧಕ ಅಂತ ಹೇಳ್ಬೋದು. ಸೌಂಡ್ ಎಫೆಕ್ಟ್ ಆಗಬಾರ್ದು ಕಿವಿಗೆ ಅಂತ ಇದೊಂದು ಐಟಮ್ ಕೂಡ ಕೊಟ್ಟಿದ್ದಾರೆ. ಇನ್ನು ಇದರ ಜೊತೆಗೆ ಬೂಟ್ಸು, ಬೂಟ್ಸ್ ಮಾತ್ರ ಈ ಲೈನ್ ಮ್ಯಾನ್ಗಳಿಗೆ ಕೊಡ್ತಾರಲ್ಲ ಆ ರೀತಿ ಗಟ್ಟಿ ಬೂಟ್ಸ್ ಇದೆ. ಮೋಸ್ಟ್ಲಿ ಎಲ್ಲ ಕರೆಂಟ್ ಶಾಕ್ ಎಲ್ಲ ಹೊಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ತುಂಬ ಗಟ್ಟಿಯಾದಂತಹ ಬೂಟ್ಸನ್ನು ಕೊಟ್ಟಿದ್ದಾರೆ. ನೋಡಿ, ಈ ರೀತಿಯಾಗಿ ಇದೆ, ತುಂಬ ವೆಯ್ಟ್ ಕೂಡ ಇದೆ. ಸೊ ಇದನ್ನು ಹಾಕೊಂಡು ಕೆಲಸ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಬಟ್ ಫ್ರೀಯಾಗಂತೂ ಕೊಟ್ಟಿದ್ದಾರೆ ಇದನ್ನು. ಸೊ ಇದಿಷ್ಟು ಐಟಮನ್ನು ಇವಾಗ ಕೊಡ್ತಾ ಇದ್ದಾರೆ. ಎಲೆಕ್ಟ್ರಿಷಿಯನ್ ಯಾರ್ಯಾರು ಇದ್ದಾರೆ ನಿಮ್ಮ ಒಂದು ಹತ್ತಿರದ ಲೇಬರ್ ಆಫೀಸ್ಗೆ ಹೋಗಿ ತಗೊಳ್ಳಿ. ಇದಿಷ್ಟೇ ಅಲ್ಲ, ಬೇರೆ ಬೇರೆ ಅಂದರೆ ಬೇರೆ ಬೇರೆ ಕೆಲಸ ಮಾಡ್ತಾ ಇರೋವಂಥವ್ರಿಗೂ ಕೂಡ ಸಂಬಂಧಪಟ್ಟಂತಹ ಕಿಟ್ಗಳನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಒಂದು ಹತ್ತಿರದ ಲೇಬರ್ ಆಫೀಸ್ಗೆ ಹೋಗಿ ಇನ್ಯಾರು ಇನ್ನೊಬ್ರಿಗೆ ಯಾರಿಗೋ ಕೊಡ್ತೀವಿ, ವೆಲ್ಡಿಂಗ್ ಅವ್ರಿಗೂ ಕೂಡ ಕಿಟ್ಟನ್ನು ಕೊಡ್ತಾ ಇದ್ದಾರೆ. ಸೊ ನಿಮ್ಮ ಹತ್ತಿರದ ಲೇಬರ್ ಆಫೀಸ್ಗೆ ಹೋಗಿ ವಿಚಾರಿಸಿ. ಇನ್ನು ನೀವುಗಳೆಲ್ಲ ಹೇಗೆ ಅಂದರೆ ಬೇರೆಯವರೆಲ್ಲ ಬೇರೆ ಕೆಲಸ ಮಾಡ್ತಿರೋರೆಲ್ಲ ಹೇಗೆ ಲೇಬರ್ ಕಾರ್ಡ್ ಮಾಡಿಸ್ಕೋಬೇಕು ಅಂತ ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ಡಿಸ್ಕ್ರಿಪ್ಷನಲ್ಲಿದೆ, ನೀವು ನೋಡಿ ಚೆಕ್ ಮಾಡಿ. ಸರ್ಕಾರದಿಂದ ಬರ್ತಾ ಇರುವಂತಹ ಸವಲತ್ತುಗಳನ್ನು ದಯವಿಟ್ಟು ಉಪಯೋಗಿಸ್ಕೊಳ್ಳಿ, ಯಾಕಂದರೆ ಅದೆಲ್ಲವೂ ಕೂಡ ನಿಮ್ಮ ಒಂದು ಅನುಕೂಲಕ್ಕೆ ಮಾಡಿರುವಂಥದ್ದು. ಸರ್ಕಾರದಿಂದ ಏನೇನೆಲ್ಲ ಅನುಕೂಲಗಳನ್ನು ಕೊಡ್ತಾ ಇದ್ದಾರೋ ಎಲ್ಲವನ್ನು ಕೂಡ ನೀವು ಸದುಪಯೋಗ ಮಾಡಿಸ್ಕೊಳ್ಳಿ. ಸದುಪಯೋಗ ಮಾಡಿಕೊಂಡು ನಿಮ್ಮ ಒಂದು ಕೆಲಸದಲ್ಲಿ ಒಂದು ಒಂಚೂರು ಅಭಿವೃದ್ಧಿಯನ್ನು ಹೊಂದಬೇಕು. ಆಗಲೇ ಆ ಒಂದು ಯೋಜನೆಗೆ ತಕ್ಕ ಒಂದು ಪ್ರತಿಫಲ ಸಿಕ್ತು ಅಂತ ಹೇಳ್ಬೋದು. ಇದಿಷ್ಟೆಲ್ಲ ಬೇರೆ ಬೇರೆ ಯೋಜನೆಗಳ ಮೂಲಕನೂ ಏನು ಸಾಕಷ್ಟು ಅನುಕೂಲಗಳಿದೆ, ನಾನು ತಿಳಿಸ್ತಾ ಇರ್ತೀನಿ. ಕೆಲವರೆಲ್ಲ ಹೇಳ್ತಾರೆ ಇದೆಲ್ಲ ಸಿಗುತ್ತಾ ಮಾಡುತ್ತಾ ಅಂತ ಅಂದ್ಬಿಟ್ಟು. ಖಂಡಿತವಾಗ್ಲೂ ಪ್ರಯತ್ನ ಪಡಬೇಕು. ಸುಮ್ಮನೆ ಮನೇಲಿ ಕೂತ್ಕೊಂಡು ಕಮೆಂಟ್ ಹಾಕಿದ್ರೆ ಖಂಡಿತವಾಗ್ಲೂ ಸಿಗಲ್ಲ. ಪ್ರಯತ್ನ ಪಡಬೇಕು. ಎಲ್ರಿಗೂ ಸಿಗುತ್ತೆ ಅಂತ ಹೇಳ್ತಾ ಇಲ್ಲ, ಬಟ್ ಅದಕ್ಕೆ ಸರಿಯಾದಂತಹ ದಾಖಲೆಗಳನ್ನ ಒದಗಿಸಿ ಸರಿಯಾದಂತಹ ರೀತಿಯಲ್ಲಿ ಆ ಪ್ರೊಸೀಜರ್ಗಳನ್ನ ಫಾಲೋ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಉಪಯೋಗಿಸ್ಕೋಬೋದು. ಇದು ಏನು ಇದು ಇವರೆಲ್ಲ ಏನು ಲಂಚ ಕೊಟ್ಟಿರೋರಲ್ಲ ಅಥವಾ ಇನ್ನೊಂದೇನೋ ಇನ್ಫ್ಲೂಯೆನ್ಸಿಂದ ಹೋದವರು ಅಂತಲ್ಲ, ಮಾಮೂಲಿ ಕೆಲಸ ಮಾಡೋಂಥವ್ರೆ ಹೋಗಿದ್ದಾರೆ, ಲೇಬರ್ ಕಾರ್ಡನ್ನು ಮಾಡಿಸ್ಕೊಂಡಿದ್ದಾರೆ. ಈ ರೀತಿ ಎಲ್ಲ ಕಿಟ್ಗಳನ್ನು ಆಲ್ಮೋಸ್ಟ್ ಮೂರು ವರ್ಷದಿಂದ ತಗೊತಾ ಇದ್ದಾರೆ. ಜೊತೆಗೆ ಮದುವೆ ಆದರೂ ಮದುವೆ ಆದಾಗ ಅರವತ್ತು ಸಾವಿರ ರೂಪಾಯಿ ದುಡ್ಡನ್ನು ಕೂಡ ತಗೊಂಡ್ರು. ಈಗ ಮಕ್ಳಿಗೂ ಕೂಡ ಹೆಂಡತಿಗೆ ಡೆಲಿವರಿ ಆದಾಗಲೂ ಕೂಡ ಅಮೌಂಟ್ ಏನೋ ಬಂತಲ್ಲಪ್ಪ, ಅಮೌಂಟ್ ಏನೋ ಬಂದಿದೆ. ಜೊತೆಗೆ ಮಕ್ಳಿಗೂ ಏನೋ ಕಿಟ್ ಕೊಟ್ಟಿದ್ದಾರೆ, ಸ್ಕಾಲರ್ಶಿಪ್, ಮಕ್ಕಳಿಗೆ ಸ್ಕಾಲರ್ಶಿಪ್ ಕೂಡ ಕೊಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಕೂಡ ಅನುಕೂಲ ಇದೆ, ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಇದಿಷ್ಟು ಇವತ್ತಿನ ವಿಡಿಯೋ. ಇನ್ನು ಈ ಒಂದು ವಿಡಿಯೋ ಮಾಡಲಿಕ್ಕೆ ಐಟಮ್ಗಳನ್ನು ಕಿಟ್ಟನ್ನು ಕೊಟ್ಟಂತಹ ಎಲೆಕ್ಟ್ರಿಷಿಯನ್ ನಾರಾಯಣ ಅವರಿಗೆ ಧನ್ಯವಾದಗಳನ್ನ ಈ ಮೂಲಕ ಈ ಒಂದು ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.